Karthika Purana ಇಪ್ಪತ್ತೆರಡನೆಯ ಅಧ್ಯಾಯ. ಪುರಂಜಯನು ಕಾರ್ತೀಕ ವ್ರತಾದಿಗಳನ್ನಾಚರಿಸಿ ಫಲವನ್ನು ಹೊಂದುವುದು. ವಸಿಷ್ಠ ಮಹರ್ಷಿಯು ಮತ್ತೆ ಜನಕ ಮಹಾರಾಜನನ್ನು ಕುರಿತು, ಎಲೈ ರಾಜನೇ, ಅತ್ರಿ ಮಹರ್ಷಿಯು ಅಗಸ್ತ್ಯ ಮಹಾಮುನಿಗೆ ಹೇಳಿದ ಚಾತುರ್ಮಾಸ್ಯ ವ್ರತವನ್ನು ಪುರಂಜಯನು ಹೇಗೆ ಆಚರಿಸಿ ಆಚರಿಸಿದನೆಂಬುದನ್ನು ಹೇಳುತ್ತೇನೆ ಕೇಳು. ಸುಶೀಲನ ಉಪದೇಶಾನುಸಾರ ಪುರಂಜಯನು ಕಾರ್ತೀಕ ಮಾಸದಲ್ಲಿ ಒಂದು ದೇವಾಲಯಕ್ಕೆ ಹೋಗಿ ಭಕ್ತಿ ಶ್ರದ್ಧೆಯಿಂದ ಶ್ರೀಹರಿಗೆ ಷೋಡಶೋಪಚಾರದಿಂದ ಅರ್ಚಿಸಿ ಹರಿಕೀರ್ತನೆಗಳಿಂದ ಗಾನ ಮಾಡಿ ನೃತ್ಯವನ್ನು ನಡೆಸಿ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಆ ರಾತ್ರಿಯೆಲ್ಲ ಅಲ್ಲಿಯೇ ಇದ್ದು ಪರಾತ್ಪರನ ಧ್ಯಾನವನ್ನು ಮಾಡುತ್ತಾ ಜಾಗರಣೆಯನ್ನು ಮಾಡಿದನು. ಕರುಣಾರ್ದ್ರ ಹೃದಯನಾದ ಸುರೇಶ್ವರನು ಆತನ ಭಕ್ತಿಗೆ ಮೆಚ್ಚಿ ಆ ಮರುದಿನ ಉದಯದಲ್ಲೇ ಪುರಂಜಯನು ಸ್ವಗೃಹಕ್ಕೆ ತೆರಳಿ ಸುಖಾಸೀನನಾಗಿರುವಾಗ ಶ್ರೀ ಮಹಾವಿಷ್ಣುವು ತುಳಸಿ ದಂಡೆಯನ್ನು ಎದೆಯ ತುಂಬ ಧರಿಸಿ ಶ್ರೀಹರಿ ಭಕ್ತನಾದ ಒಬ್ಬ ವಿಪ್ರನ ರೂಪದಿಂದ ಆತನ ಹತ್ತಿರಕ್ಕೆ ಬಂದು, ಎಲೈ ಪುರಂಜಯನೇ, ನೀನೀಗಲೇ ಸೈನ್ಯ ಸಮೇತನಾಗಿ ಶತ್ರುಗಳನ್ನೆದುರಿಸಿದರೆ ಜಯವು ಸಿದ್ಧ ಎಂದು ಹೇಳಿದನು. ನಂತರ ಆತನು ಧನುರ್ಬಾಣಾದಿ ಸಾಧನಗಳಿಂದ ಒಂದು ರಥವನ್ನೇರಿ ಕೊಂಚ ಸೈನ್ಯ ಸಮೇತನಾಗಿ ಹೊರಟು ಶತ್ರುರಾಜರುಗಳನ್ನು ಎದುರಿಸಿದನು. ಮತ್ತೆ ಪುರಂಜಯನಿಗೂ ಶತ್ರುರಾಜರುಗಳಿಗೂ ಅವರವರ ಸೈನ್ಯಗಳಿಗೂ ಮಹತ್ವದ ಹೋರಾಟವು ಜರುಗಿತು. ಎರಡೂ ಕಡೆಯೂ ಮಹಾಬಲವುಳ್ಳ ಆನೆಗಳು, ವಾಯುವೇಗ ಮನೋವೇಗಕ್ಕೆ ಸಮಾನಾದ ತ್ವರಿತಗತಿಯುಳ್ಳ ಕುದುರೆಗಳು, ವಾಯುವೇಗದಿಂದ ಹೋಗುವ ರಥಗಳು, ಶೌರ್ಯ ಧೈರ್ಯ ಸಾಹಸಾದಿ ಗುಣಗಳಿಂದೊಪ್ಪುವ ಪದಾತಿ ಸೈನಿಕರು ಪರಸ್ಪರ ಜಯಾಕಾಂಕ್ಷೆಯಿಂದ ರಣರಂಗಕ್ಕಿಳಿದರು. ಕಾಂಬೋಜ ನೃಪಾಲನೇ ಮೊದಲಾದವರೆಲ್ಲರೂ ಅಪಜಯವನ್ನು ಹೊಂದಿ ಪುರಂಜಯ ಕಾಪಾಡು ಎಂದು ದೀನಮುಖದಿಂದ ಕೂಡಿ ಭೀತಿ ಹೊಂದಿ ಓಡಿಹೋದರು. ಶ್ರೀಮನ್ನಾರಾಯಣನ ದಯಾರಸ ದೃಷ್ಟಿಗೆ ಅರ್ಹತೆಯುಂಟಾದವನಿಗೆ ಶತ್ರುವೂ ಸಹ ಮಿತ್ರನಾಗುವನು. ಅಲ್ಲದೆ ವಿಷಭಕ್ಷಣೆಯನ್ನು ಮಾಡಿದರೂ ಅಮೃತತುಲ್ಯವಾಗುವುದು. ಅಧರ್ಮವನ್ನು ಆಚರಿಸಿದರೂ ಧರ್ಮವೆಂದು ಒಪ್ಪುವಂತಾಗುವುದು. ಭಗವದ್ ಅನುಗ್ರಹರಹಿತನಿಗೆ ಮಿತ್ರರೇ ಶತ್ರುಗಳಾಗುವರು. ಧರ್ಮವೇ ಅಧರ್ಮವಾಗಿ ಬದಲಾಗುವುದು. ಕಾರ್ತೀಕ ಮಾಸದಲ್ಲಿ ಶ್ರೀಹರಿ ಪ್ರೀತಿಗಾಗಿ ಕಾರ್ತೀಕ ವ್ರತವನ್ನಾಚರಿಸಿ ಆತನನ್ನು ಭಕ್ತಿಯಿಂದ ಸೇವಿಸುವುದಾದರೆ ಎಲ್ಲ ವಿಧ ಕಷ್ಟಗಳು ಪರಿಹಾರವಾಗುವುದಲ್ಲದೆ ಸುಖವುಂಟಾಗುವುದು. ಎಂಥ ಮನುಷ್ಯನಿಗಾಗಲಿ ಶ್ರೀಹರಿಯಲ್ಲಿ ಭಕ್ತಿಯುಂಟಾಗುವುದು ಕಷ್ಟವು. ಹಾಗೆ ಉಂಟಾದರೂ ಕಾರ್ತೀಕ ವ್ರತವನ್ನು ಆಚರಿಸುವುದು ಅದಕ್ಕಿಂತ ದುರ್ಲಭವು. ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಯಾವ ಜಾತಿಯವನಾದರೂ ಈ ಕಾರ್ತೀಕ ವ್ರತವನ್ನು ಆಚರಿಸಿದವನು ಪವಿತ್ರನಾಗುವನು. ಭೂಸುರನಾಗಿ ವೇದಾಧ್ಯಯನ ಧುರೀಣನಾದವನು ಹರಿಭಕ್ತಿರಹಿತನಾದರೆ ಶೂದ್ರ ಸದೃಶನಾಗುವನು. ವೇದ ಪಠಣೆಯನ್ನು ನಡೆಸಿ ಶ್ರೀಹರಿಯಲ್ಲಿ ಭಕ್ತಿಯಿಂದ ಕಾರ್ತೀಕ ವ್ರತಾನುಷ್ಠಾನಪರನಾಗಿರುವವನು ಉತ್ತಮನಾಗಿ ಬಾಳುವನು. ಅಂತಹವನ ಮನೋಪದ್ಮದಲ್ಲಿ ಸುರೇಶ್ವರನು ನಿಲ್ಲುವನು. ಆದುದರಿಂದ ವಿಷ್ಣು ಭಕ್ತಿಯುಳ್ಳವನು ಸಂಸಾರ ಸಾಗರವನ್ನು ಸುಖವಾಗಿ ದಾಟಬಲ್ಲರು. ಅಂಥವರಿಗೆ ಕುಲ ಮತ ಭೇದಗಳ ವ್ಯತ್ಯಾಸವಿಲ್ಲ. ಯಾರೇ ಆಗಲಿ ವಿಷ್ಣು ಭಕ್ತಿಯ ಮಹಿಮೆಯನ್ನು ವರ್ಣಿಸಲಾರರು. ವೇದವ್ಯಾಸನು, ಅಂಬರೀಷನು, ಶುಕಮಹರ್ಷಿ, ಶೌನಕಾದಿ ಮಹಾಮುನಿಗಳು, ಕೆಲವರು ನರಪಾಲರು ಸಹ ಶ್ರೀಹರಿಯಲ್ಲಿ ಇದ್ದ ಭಕ್ತಿಯಿಂದಲೇ ಶಾಶ್ವತವಾದ ಮೋಕ್ಷವನ್ನು ಪಡೆದವರು. ಶ್ರೀ ಮಹಾವಿಷ್ಣುವಿನಲ್ಲಿ ಭಕ್ತಿಯುಳ್ಳವನು ತಾನು ಮಾಡಲು ಶಕ್ತಿಯಿಲ್ಲದವನಾದರೂ ತನ್ನ ದ್ರವ್ಯವನ್ನು ವ್ಯಯ ಮಾಡಿ ಇತರರಿಂದ ಭಜನಾದಿಗಳನ್ನು ಮಾಡಿಸಿದರೂ ಫಲವುಂಟು. ಭಕ್ತಿಯುಳ್ಳವರಲ್ಲಿ ಶ್ರೀಹರಿಗೆ ಅಪಾರವಾದ ಪ್ರೇಮವುಂಟು. ಆದುದರಿಂದ ಶ್ರೀಹರಿಯು ಭಕ್ತರು ಪರಸ್ಪರ ಪ್ರೀತಿಯುಳ್ಳವರಾಗಿರುವರು. ಇನ್ನು ಭಕ್ತರಿಗೆ ಭಕ್ತಜನೋದ್ಧಾರಕನಾದ ಶ್ರೀಮನ್ನಾರಾಯಣನು ಇಹಲೋಕದಲ್ಲಿ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ದಯಪಾಲಿಸಿ ಮರಣಾಂತ್ಯದಲ್ಲಿ ಮೋಕ್ಷವು ದೊರಕುವಂತೆ ಮಾಡುವನು. ಎಲೈ ಕುಂಭಸಂಭವನೇ, ಭಗವಂತನು ಸರ್ವ ಜಗದಂತರ್ಯಾಮಿ, ಸೂರ್ಯನಿಗೆ ಸಮನಾದ ತೇಜೋವಂತನು, ಶ್ರೀಹರಿ ಸದೃಶನಾದ ಭಗವಂತನು, ಅಶ್ವತ್ಥ ವೃಕ್ಷಕ್ಕೆ ಸಮಾನವಾದ ಮರವೂ ಇಲ್ಲವೇ ಇಲ್ಲ. ಕಾರ್ತೀಕ ವ್ರತ ಮಹಿಮೆಯು ಎಂತಹುದೆಂದರೆ ವೇದಗಳಲ್ಲೂ ಶಾಸ್ತ್ರಗಳಲ್ಲೂ ಪುರಾಣಗಳಲ್ಲಿಯೂ ಇರುವಂತಹುದು, ವೇದಗಳು ಅಂಗೀಕರಿಸುವಂತಹುದು, ಅಧಿಕ ಶ್ರೇಷ್ಠವಾದುದು, ಪರಮರಹಸ್ಯವಾದುದು, ಇಂದು ಬೋಧಿಸಲರ್ಹವಾದುದು ಆಗಿರುತ್ತದೆ. ಯಾವ ಮನುಷ್ಯನು ಇದನ್ನು ಅನುದಿನವೂ ಶ್ರದ್ಧಾಭಕ್ತಿಯಿಂದ ಪಠಿಸುವನೋ ಕೇಳುವನೋ ಅಂತಹವನು ಮೋಕ್ಷವನ್ನು ಪಡೆಯುವನು. ವೈದಿಕ ದಿನದಂದು ಬ್ರಾಹ್ಮಣರು ಭುಂಜಿಸುತ್ತಿರುವಾಗ ಕಾರ್ತೀಕ ಮಹಾತ್ಮೆಯನ್ನು ಪಠಿಸುವವರು ಪಠಿಸಿದರು ಪಠಿಸುವವರು ಕೇಳಿದರೂ ಅವನ ಪಿತೃದೇವತೆಗಳು ತೃಪ್ತರಾಗುವರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಪುರಂಜಯನು ಕಾರ್ತೀಕ ವ್ರತಾದಿಗಳನ್ನಾಚರಿಸಿ ಫಲವನ್ನು ಹೊಂದುವುದು ಎಂಬ ಇಪ್ಪತ್ತೆರಡನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.